ನಮಸ್ಕಾರ. ಪ್ರಪಂಚದ ಹೆಚ್ಚಿನ ಕಲೆಗಳ ಹಾಗೆ ಯಕ್ಷಗಾನವೂ ಕೂಡ ಜಾನಪದ ಮೂಲದಿಂದಲೇ ಬಂದಂತಹ ಕಲೆ. ಆದರೆ ಅದು ಬೆಳೆಯುತ್ತಾ ಬೆಳೆಯುತ್ತಾ ಒಂದು ಸ್ಪಷ್ಟವಾದಂಥ ಸಾಂಪ್ರದಾಯಿಕ ಸ್ವರೂಪವನ್ನು ಪಡೆದು ಇವತ್ತಿಗೆ ಅದರಲ್ಲಿ ಶಾಸ್ತ್ರೀಯವಾದಂಥ ಅಂಶಗಳು, ಜಾನಪದ ಅಂಶಗಳು ಬೆರೆತು ಒಂದು ವ್ಯವಸ್ಥಿತವಾದಂಥ ಕಲೆ ಅಂತ ಪರಿಗಣಿಸಲ್ಪಟ್ಟಿದೆ. ಜಾನಪದ ಕಲೆಯಾಗಿಯೇ ಉಳಿದಂತಹ ಯಕ್ಷಗಾನವನ್ನು ಕೂಡ ಈ ಭರತನಾಟ್ಯ, ಸಂಗೀತ ಇತ್ಯಾದಿ ಶಾಸ್ತ್ರೀಯ ಕಲೆಗಳನ್ನು ಹೇಗೆ ಕಲಿಯುತ್ತಾರೋ ಅದೇ ರೀತಿಯಲ್ಲಿ ಕಲಿಸುವುದಕ್ಕೆ, ಯಕ್ಷಗಾನವನ್ನು ಕಲಿಯುವ ಹಾಗೆ ಮಾಡುವುದಕ್ಕೆ ಅನುಕೂಲ ಆಗಬೇಕೆಂಬಂಥ ದೃಷ್ಟಿಯಿಂದ ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿ ಸುಮಾರು ಹತ್ತು ವರ್ಷಗಳ ಹಿಂದೆ ತನ್ನ ಅಧಿಕಾರದ ಮೊದಲ ಅವಧಿಯಲ್ಲಿ ಒಂದು ಯೋಜನೆಯನ್ನು ಹಾಕಿಕೊಂಡಿತ್ತು. ಯಕ್ಷಗಾನಕ್ಕೂ ಏಕೆ ಒಂದು ಪಠ್ಯಪುಸ್ತಕವನ್ನು ರಚಿಸಬಾರದು? ಸರಿ, ಅದರಂತೆ ಯೋಜನೆಯನ್ನು ಮಾಡಿದ ಬಳಿಕ ಯಕ್ಷಗಾನ ರಂಗದ ತೆಂಕು ಮತ್ತು ಬಡಕು ಎರಡೂ ತಿಟ್ಟುಗಳನ್ನು ಒಳಗೊಂಡಂಥ ಎಲ್ಲ ಹಿರಿಯ ಕಲಾವಿದರನ್ನು ಬರಮಾಡಿ ಅವರಲ್ಲಿ ಜಿಜ್ಞಾಸೆಯನ್ನು ಮಾಡಿ ಕಲಿಸುವುದಾದರೆ ಎಂಥ ಅಂಶಗಳನ್ನು ಕಲಿಸಬೇಕು, ಹೇಗೆ ಕಲಿಸಬೇಕು ಇತ್ಯಾದಿ ಇತ್ಯಾದಿ ಎಲ್ಲವನ್ನು ಕೂಲಂಕಷವಾಗಿ ಸಂಗ್ರಹಿಸಿಕೊಂಡು ಆ ಬಳಿಕ ಪ್ರತ್ಯೇಕವಾದಂಥ ಒಂದು ಯಕ್ಷಗಾನ ಪಠ್ಯಪುಸ್ತಕ ಸಮಿತಿಯನ್ನು ಸರ್ಕಾರವು ರಚಿಸಿತು. ಪ್ರಾಥಮಿಕ ಹಂತ, ಮಾಧ್ಯಮಿಕ ಹಂತ, ಆಮೇಲೆ ವಿದ್ವತ್ ಹಂತ, ಹೀಗೆ ಮೂರು ಹಂತದಲ್ಲಿ ಪರೀಕ್ಷೆ ನಡೆಸುವುದಕ್ಕೆ ಬೇಕಾದಂತಹ ಪಠ್ಯಪುಸ್ತಕವನ್ನು ಸಿದ್ಧಪಡಿಸುವ ಜವಾಬ್ದಾರಿ ಈ ಪಠ್ಯಪುಸ್ತಕ ಸಮಿತಿಗೆ ವಹಿಸಿಕೊಟ್ಟು ಆ ಪ್ರಕಾರವಾಗಿ ಯಕ್ಷಗಾನದ ತಜ್ಞರು ಒಟ್ಟು ಸೇರಿ ಪಠ್ಯಪುಸ್ತಕವನ್ನು ನಿರ್ಮಿಸಿದ್ದಾರೆ. ಇದರ ಒಟ್ಟು ಉದ್ದೇಶ ಏನು ಅಂತ ಹೇಳಿದರೆ, ಭರತನಾಟ್ಯ, ಸಂಗೀತ ಇತ್ಯಾದಿ ಶಾಸ್ತ್ರೀಯ ಕಲೆಗಳು ಹೀಗೆ ಈಗ ಹೇಗೆ ಒಂದು ಜನಮನ್ನಣೆಯನ್ನು ಪಡೆದು ವ್ಯವಸ್ಥಿತವಾದಂಥ ಅಧ್ಯಯನಕ್ಕೆ ಅವು ಹೇಗೆ ಒಳಪಟ್ಟಿದ್ದಾವೋ, ಯಕ್ಷಗಾನಕ್ಕೂ ಅದೇ ಒಂದು ಔನ್ನತ್ಯ ಬರಬೇಕು, ಅದು ಕೂಡ ಅದೇ ರೀತಿಯಲ್ಲಿ ಕಲಿಸಲ್ಪಡಬೇಕು ಎನ್ನುವುದು. ಈ ಉದ್ದೇಶ ಸಾಧನೆಗಾಗಿ ಮೊತ್ತ ಮೊದಲ ಬಾರಿಗೆ ಯಕ್ಷಗಾನ ಪಠ್ಯಪುಸ್ತಕ ಈಗ ಪ್ರಕಟವಾಗಿದೆ. ಇದನ್ನು ಮುಕ್ತವಾದಂಥ ಮನಸ್ಸಿಂದ, ಪೂರ್ವಾಗ್ರಹ ರಹಿತವಾದಂಥ ದೃಷ್ಟಿಕೋನದಿಂದ ಸ್ವೀಕರಿಸಿ ಅಭಿಪ್ರಾಯಗಳನ್ನು ಹೇಳಬೇಕು, ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಎಲ್ಲ ಸಹೃದಯರಲ್ಲಿ ನಾನು ಯಕ್ಷಗಾನ ಪಠ್ಯಪುಸ್ತಕ ಸಮಿತಿಯಲ್ಲಿ ಒಬ್ಬ ಪರಿಶೀಲಕನಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಈಗ ಯಕ್ಷಗಾನ ಪಠ್ಯಪುಸ್ತಕ ಅಂದರೆ ಪ್ರಾಥಮಿಕ ಹಂತದ ಪಠ್ಯಪುಸ್ತಕ ಪ್ರಕಟವಾಗಿದೆ. ಆದರೆ ಯಕ್ಷಗಾನವು ಪ್ರದರ್ಶನ ಕಲೆಯಾದದ್ದರಿಂದ ಅದರಲ್ಲಿ ತಾಳದ ವಿಭಾಗ ಮತ್ತು ಕುಣಿತದ ವಿಭಾಗ ಇದನ್ನು ಪುಸ್ತಕದ ರೂಪದಲ್ಲಿ ತಿಳಿಯ ಹೇಳುವುದು ಸ್ವಲ್ಪ ಕಷ್ಟದ ವಿಷಯ. ಚೆನ್ನಾಗಿ ತಾರ್ಕಿಕವಾಗಿ ಯೋಚನೆ ಮಾಡಿ, ವೈಜ್ಞಾನಿಕವಾದಂಥ ಚಿಂತನೆಯನ್ನು ಮಾಡಿ, ಪಠ್ಯಪುಸ್ತಕ ಅಂದರೆ ಹೇಗಿರಬೇಕು ಅಂತ ತಿಳಿದುಕೊಂಡು ಡಯಾಗ್ರಾಮು, ಚಿತ್ರ ಇತ್ಯಾದಿಗಳ ಮೂಲಕವಾಗಿ ಅಲ್ಲಿಯ ಆ ಕುಣಿತ, ತಾಳ ಇತ್ಯಾದಿಗಳನ್ನು ಕೋಷ್ಟಕ ರೂಪದಲ್ಲಿ ಕೊಟ್ಟಿದೆ. ಆದರೂ ಕೂಡ ಅದು ಕಲಿಯುವವರಿಗೆ, ಕಲಿಸುವಂಥ ಯಕ್ಷಗಾನ ಗುರುಗಳಿಗೆ ಇನ್ನೂ ಹೆಚ್ಚು ಮನದಟ್ಟಾಗಬೇಕಿದ್ರೆ ಅದಕ್ಕೊಂದು ಪ್ರತ್ಯೇಕವಾದ Video ಇದ್ದರೆ ಉತ್ತಮ ಅನ್ನುವ ದೃಷ್ಟಿಯಿಂದ ಪಠ್ಯಪುಸ್ತಕದ ಕು ತಾಳದ ವಿಭಾಗ, ಆಮೇಲೆ ಕುಣಿತದ ವಿಭಾಗ, ಈ ಎರಡು ಅಧ್ಯಾಯಗಳಿಗೆ ಪ್ರತ್ಯೇಕವಾದಂಥ ಒಂದು ವಿಡಿಯೋವನ್ನು ರಚಿಸಲಾಗಿದೆ.
ಯಕ್ಷಗಾನದ ಕಲಿಕೆಯಲ್ಲಿ ಏಕರೂಪತೆ ಇರಬೇಕು ಎನ್ನುವ ಯೋಚನೆಯಿಂದ ಯಕ್ಷಗಾನದಲ್ಲಿ ಒಂದು ಪಠ್ಯಕ್ರಮವನ್ನು ಸಿದ್ಧಪಡಿಸಬೇಕು ಎನ್ನುವ ಯೋಜನೆ ಪ್ರಾರಂಭ ಆಯಿತು. ಅನಂತರ ಯಕ್ಷಗಾನದಲ್ಲಿ ವಿದ್ವಾಂಸರಾದವರ ತಜ್ಞರ ಸಮಿತಿಯನ್ನು ನೇಮಿಸಿ ತನ್ಮೂಲಕವಾಗಿ ಯಕ್ಷಗಾನದ ಪಠ್ಯವನ್ನು ಸಿದ್ಧಗೊಳಿಸಿತು. ಆದರೆ ಇಂಥ ಒಂದು ಪಠ್ಯವನ್ನು ನಾವು ಸಿದ್ಧಪಡಿಸಿದ್ದೇನೋ ನಿಜ, ಅದನ್ನು ಕಲಿಸುವ ಕ್ರಮವನ್ನೂ ಕೂಡ ಶಿಕ್ಷಕರಿಗೆ ತಿಳಿಸಿಕೊಡಬೇಕಾದಂಥ ಅಗತ್ಯವನ್ನು ಮನಗಂಡು ಅದಕ್ಕಾಗಿ ಒಂದು ನಿರ್ದಿಷ್ಟವಾದಂತಹ ಪಠ್ಯ ಕ್ರಮವನ್ನು ಹೇಗೆ ಕಲಿಸಬೇಕು ಎನ್ನುವುದನ್ನು ತಿಳಿಸಿಕೊಡುವ ದೃಷ್ಟಿಯಿಂದ ದೃಶ್ಯ ಸುರುಳಿಗಳನ್ನು ಮಾಡಬೇಕು, ಇನ್ನಿತರ ಕಲಿಕೆಯ ಸಾಮಗ್ರಿಗಳನ್ನು ಒದಗಿಸಿಕೊಡಬೇಕು ಎನ್ನುವ ಯೋಚನೆ ಬಂದು ಯಕ್ಷಗಾನ ಅಕಾಡೆಮಿ ಮತ್ತು Prajna education trust registered Sullia ಇವರು ಪರಸ್ಪರ ಸಮಾಲೋಚನೆಯನ್ನು ಮಾಡಿಕೊಂಡು ಯಕ್ಷಗಾನದ ದೃಶ್ಯ ಸುರುಳಿಗಳನ್ನು ಸಿದ್ಧಪಡಿಸಿದ್ದಾರೆ. ಇದರಿಂದ ಇದರ ಮೂಲಕವಾಗಿ ಇದು ತೆಂಕುತಿಟ್ಟಿಗೆ ಮಾತ್ರ ಸಂಬಂಧಪಟ್ಟದ್ದಾಗಿದೆ. ಇದು ಯಕ್ಷಗಾನದ ಶಿಕ್ಷಣಕ್ಕೆ ಒಂದು ಹೊಸ ದಾಖಲೆಯಾಗಿರ್ತದೆ. ಒಂದು ಅರುಣೋದಯ ಯಕ್ಷಗಾನಕ್ಕಾಗಿ, ಈ ಯಕ್ಷಗಾನದ ಶಿಕ್ಷಣಕ್ಕಾಗಿ ಒಂದು ಶುಭ ದಿನ ಇನ್ನು ಮುಂದೆ ಪ್ರಾಪ್ತವಾಗಲಿಕ್ಕಿದೆ ಎನ್ನುವುದರ ಸೂಚನೆಯಾಗಿದೆ ಅಂತ ನಾನು ಭಾವಿಸ್ತೇನೆ.
ಪಠ್ಯಪುಸ್ತಕಾಧಾರಿತವಾಗಿ ನಾವು ಪ್ರಾಥಮಿಕ ವಿಭಾಗವನ್ನು ಕಲಿಯಬೇಕು ಎನ್ನುವಂತಹ ವಿದ್ಯಾರ್ಥಿಗಳಿಗೆ ಪೂರಕವಾಗಿ ಯಾವ ಸಾಮಗ್ರಿಯನ್ನು ಒದಗಿಸಬೇಕು ಎನ್ನುವಂಥದ್ದು ನಮ್ಮ ಯಕ್ಷಗಾನ ಗುರುಗಳಿಗೆ ಹಾಗೂ ಕಲಿಯುವಂತಹ ವಿದ್ಯಾರ್ಥಿಗಳಿದ್ದಂತಹ ಪ್ರಶ್ನೆ. ಅದಕ್ಕೆ ಪೂರಕವಾಗಿ ನಮ್ಮ ಮನಸ್ಸಿನಲ್ಲಿ ಬಂದಂತಹ ಆಲೋಚನೆ ಪಠ್ಯಪುಸ್ತಕದಲ್ಲಿ ಹೇಳಿದಂತಹ ಹೆಜ್ಜೆಗಾರಿಕೆ ಇರಬಹುದು, ತಾಳಗಳ ಕುಣಿತಗಳಿರಬಹುದು, ರಂಗಕ್ರಮಗಳಿರಬಹುದು. ಇವುಗಳ ಆಧಾರದಲ್ಲಿ ನಾವ್ಯಾಕೆ ಒಂದು ವಿಡಿಯೋವನ್ನು ಪ್ರಸ್ತುತಪಡಿಸಬಾರದು? ನಮ್ಮ ಇಂಗಿತವನ್ನು ಯಕ್ಷಗಾನ ಅಕಾಡೆಮಿಯ ಮುಂದಿರಿಸಿದಾಗ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಇದಕ್ಕೆ ಒಪ್ಪಿಗೆ ನೀಡಿ ನಮಗೆ ಈ ವಿಡಿಯೋ ಚಿತ್ರೀಕರಣವನ್ನು ಮಾಡುವುದಕ್ಕಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈ ವಿಡಿಯೋ ಚಿತ್ರೀಕರಣದ ಸಮಯದಲ್ಲಿಯೂ ಕೂಡ ನಮ್ಮ ಯಕ್ಷಗಾನ ಕ್ಷೇತ್ರದ ಹಲವು ಹಿರಿಯರು, ಹಲವು ಕಲಾವಿದರು ಹಾಗೂ ಹಲವು ವಿದ್ವಾಂಸರು ನಮಗೆ ಸಹಕರಿಸಿದ್ದಾರೆ. ತಾಂತ್ರಿಕ ವಿಭಾಗದಲ್ಲಾಗಬಹುದು, ಹಾಗೆ ಪ್ರಸ್ತುತಿಪಡಿಸುವಂತಹ ವಿಭಾಗದಲ್ಲಾಗಬಹುದು, ಇದನ್ನು ಆಯೋಜನೆ ಮಾಡುವಂತಹ ವಿಭಾಗದಲ್ಲಾಗಬಹುದು, ಸಹಕಾರ ನೀಡಿದಂತಹ ಎಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ವಿಶೇಷವಾದಂತಹ ಧನ್ಯವಾದವನ್ನು ನಾನು ಸಮರ್ಪಿಸಬೇಕಾದ್ದು ಈ ವಿಡಿಯೋ ಚಿತ್ರೀಕರಣದಲ್ಲಿ ನಮಗೆ ಸಹಕರಿಸಿದಂತಹ ಕಲಾ ಗುರುಗಳಿಗೆ ಹಾಗೂ ಕಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕದಲ್ಲಿ ನೀಡಿದಂತಹ ಅಂಶಗಳನ್ನು ಸ್ವಯಂ ಕಲಿತಂತಹ ಕಲಾಗುರುಗಳು ಆನಂತರ ನಮ್ಮಲ್ಲಿರುವಂತಹ ಕೆಲವು ಕಲಾ ವಿದ್ಯಾರ್ಥಿಗಳಿಗೆ ಅದನ್ನು ಕಲಿಸಿಕೊಟ್ಟ ನಂತರ ಬಹಳ ಚೆನ್ನಾಗಿ ಅವರನ್ನು ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಅಂತಹ ಎಲ್ಲ ಕಲಾ ವಿದ್ಯಾರ್ಥಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಗಮನಿಸಬೇಕಾದ ಅಂಶಗಳು: ಈ ವಿಡಿಯೋ ಪಠ್ಯಾಧಾರಿತವಾಗಿ ನಡೆದಿದೆ. ಪಠ್ಯದಲ್ಲಿ ಹೇಳಿದಂತಹ ಪ್ರತಿ ವಿಷಯವನ್ನು ನಾವು ಚಾಚು ತಪ್ಪದೆ ಪಾಲಿಸಿದ್ದೇವೆ. ಆದ ಕಾರಣ ಇದು ಗುರುಮುಖೇನ ಕಲಿಯುವಾಗ ವಿದ್ಯಾರ್ಥಿಗಳ ಸ್ವಯಂ ಕಲಿಕೆಗೆ ಪೂರಕವಾದಂತಹ ಸಾಮಗ್ರಿ ಅಂತ ತಾವು ತಿಳಿಬೇಕು. ಖಂಡಿತವಾಗಿಯೂ ಈ ವಿಡಿಯೋ ಅಂತಿಮವಲ್ಲ. ವಿಡಿಯೋವನ್ನೇ ನೋಡಿ ಕಲಿಯುವಂಥದ್ದು ಸಾಧುವೂ ಅಲ್ಲ. ಯಾವಾಗ ಯಕ್ಷಗಾನ ಗುರುಮುಖೇನ ನಾವು ಕಲಿಯುತ್ತೇವೋ ಅದನ್ನು ಚೆನ್ನಾಗಿ ಕಲಿಯಲು ನಮಗೆ ಸಾಧ್ಯವಾಗುತ್ತದೆ. ಆದರೆ ಆ ನಂತರದ ಕಲಿಕೆಯ ವಿಸ್ತರಣೆಗಾಗಿ, ಕಲಿಕೆಯ ದೃಢೀಕರಣಕ್ಕಾಗಿ ಈ ವಿಡಿಯೋವನ್ನು ಬಳಸಿದರೆ ಖಂಡಿತ ನಮ್ಮ ಪ್ರಾಥಮಿಕ ವಿಭಾಗದ ಯಕ್ಷಗಾನ ಕಲಿಕೆ ಅತ್ಯಂತ ಸುಂದರ, ಸರಳ ಹಾಗೂ ಪರಿಣಾಮಕಾರಿಯಾಗಬಹುದು ಎನ್ನುವಂಥದ್ದು ನಮ್ಮ ಆಶಯ. ಯಕ್ಷಗಾನದ ಆರಂಭದ ಹೆಜ್ಜೆಯಾಗಿ ಪ್ರಾಥಮಿಕ ವಿಭಾಗದ ಈ ವಿಡಿಯೋವನ್ನು ನಿಮ್ಮ ಮುಂದಿರಿಸಿದ್ದೇವೆ.